ಎಲ್ಲರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಸೀಮಿತವಾಗಿರುವಂತಹ ಸ್ತ್ರೀ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆ ಹಿಂದಿನ ಕಾಲಕ್ಕೆ ಹೋಲಿಸಿದ್ರೆ ಇವತ್ ಈಗಿನ ಕಾಲದಲ್ಲಿ ಆರೋಗ್ಯ ಅನ್ನೋದು ತುಂಬಾನೇ ಕಮ್ಮಿ. ಅಂದ್ರೆ ಹಿಂದಿನ ಕಾಲದವರಷ್ಟು ಆರೋಗ್ಯವಾದ ಆರೋಗ್ಯವಾದ ಸದೃಢವಾದಂತಹ ದೇಹ ಆ ಈಗಿನ ಕಾಲದವರಿಗಿಲ್ಲ. ಮತ್ತೆ ಅನೇಕ ಕಾಯಿಲೆಗಳು, ಮುಂಚೆ ಕಂಡಿಲ್ಲದೆ ಇರುವಂತಹ ಅನೇಕ ಕಾಯಿಲೆಗಳೆಲ್ಲ ಈಗ ಅತಿಯಾಗಿ ಕಾಣಿಸ್ಕೊತಾ ಇದ್ದಾವೆ ಅನ್ನೋದನ್ನ ಖಂಡಿತ ನೀವೆಲ್ಲ ಒಪ್ಕೋತೀರಾ. ಏನಿರ್ಬೋದು ಇದಕ್ಕೆಲ್ಲ ಕಾರಣ ಅಂತ ಅಂದ್ರೆ, ಅದಕ್ಕೆ ಹಲವಾರು ಕಾರಣ, ಲೈಫ್ ಸ್ಟೈಲ್ ಇಂದ ಹಿಡಿದು ಹಲವಾರು ಕಾರಣಗಳು ಇದಾವೆ. ಅದ್ರಲ್ಲಿ ಎಲ್ಲದಕ್ಕಿಂತ ಒಂದು ಮುಖ್ಯವಾದಂತಹ ಆ ಸುಮಾರು ಕಾಯಿಲೆಗಳಿಗೆಲ್ಲ ಆ ಕಾರಣವಾಗಿರುವಂತಹ ಒಂದು ಕಾರಣ ಏನಪ್ಪಾ ಅಂತ ಅಂದ್ರೆ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್. ಆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಇದು ಎಂಡೋಕ್ರೈನ್ ಡಿಸ್ರಪ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂದ್ರೆ, ಎಲ್ಲಿರುತ್ತೆ ಅದು, ಅದರಿಂದ ನಮ್ಗೆ ಏನೇನ್ ಕಾಯಿಲೆಗಳು ಬರುತ್ತೆ ಅನ್ನೋದೆಲ್ಲಾನು ಇವತ್ತು ನಾವು ತಿಳ್ಕೊಳ್ಳೋಕೆ ಟ್ರೈ ಮಾಡೋಣ. ಆ ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ ಅನ್ನೋದು ಇಲ್ದೇ ಇರುವಂತ ಜಾಗನೇ ಇಲ್ಲ, ಹಂಗಾಗೋಗಿದೆ ಇವತ್ತು. ಆ ದುರದೃಷ್ಟವಶಾತ್ ಈ ಕೆಮಿಕಲ್ಸ್ ಗಳೆಲ್ಲ ಆ ಮಾನವನ ಅತಿಯಾದ ಚಟುವಟಿಕೆಯಿಂದಾನೇ ತಯಾರಿ ಆಗ್ತಾ ಇರುವಂತಹ ಕೆಮಿಕಲ್ಸ್ ಇವೆಲ್ಲ. ಅಂದ್ರೆ ನಮಗೆ ಗೊತ್ತಿಲ್ಲದೇನೆ ನಮ್ಮ ನಮ್ಮ ಆರೋಗ್ಯವನ್ನ ಹಾಳ್ ಮಾಡ್ಕೊಳ್ಳೋದಕ್ಕೆ ನಾವೇ ಕಾರಣ ಆಗ್ತಾ ಇದೀವಿ ಅನ್ನೋದನ್ನ ನಾವು ಅರ್ಥನೇ ಮಾಡ್ಕೋತಾ ಇಲ್ಲ. ಆ ಏನ್ ಮಾಡುತ್ತೆ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂತಂದ್ರೆ, ಎಂಡೋಕ್ರೈನ್ ಅಂದ್ರೆ hormones. ದೇಹದಲ್ಲಿರುವಂತಹ ದೇಹ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಹಲವಾರು ಹಾರ್ಮೋನ್ಗಳು ನಮ್ಮ ದೇಹದಲ್ಲಿ ಒಂದು ಸಮತೋಲನ ಸಮತೋಲನದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಸೊ ಇಂಥ ಹಾರ್ಮೋನ್ಗಳನ್ನ ಏರುಪೇರು ಮಾಡುವಂತದ್ದೇ ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್. ಕೆಲವು ಕೆಮಿಕಲ್ಸ್ ಏನ್ ಮಾಡುತ್ತೆ, ಹಾರ್ಮೋನ್ ಅದೇ ಹಾರ್ಮೋನ್ ತರ ಆಕ್ಟ್ ಮಾಡಿ ಹಾರ್ಮೋನ್ ಎಫೆಕ್ಟ್ ಜಾಸ್ತಿ ಆಗೋ ತರ ಮಾಡುತ್ತೆ. ಮತ್ತೆ ಇನ್ನು ಕೆಲವು ಹಾರ್ಮೋನ್ಗಳು ಈ ಕೆಮಿಕಲ್ಗಳು ಈ ಹಾರ್ಮೋನ್ ಎಫೆಕ್ಟ್ ನ block ಮಾಡಿ ಆ ಹಾರ್ಮೋನ್ ಎಫೆಕ್ಟೇ ಇಲ್ದೇ ಇರೋ ತರ ಕೂಡ ಮಾಡುತ್ತೆ. ಅಂದ್ರೆ ಒಂದು ಆ ಒಂದು ಸಮತೋಲನದಲ್ಲಿ ಕೆಲಸ ಮಾಡ್ಬೇಕಾಗಿದ್ದ ಹಾರ್ಮೋನ್ಗಳನ್ನ ಫುಲ್ ಏರುಪೇರು ಮಾಡಿಡುವಂತಹದೇ ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಗಳು. ಈ ಹಾರ್ಮೋನ್ಗಳು ಏನೇನ್ ಕೆಲಸ ಮಾಡುತ್ತೆ ದೇಹದಲ್ಲಿ ಅಂದ್ರೆ, ಉದಾ ಉದಾಹರಣೆಗೆ ಈಗ ಡಯಾಬಿಟಿಸ್ ತಗೊಳ್ಳಿ, ಇನ್ಸುಲಿನ್ ಅನ್ನೋ ಹಾರ್ಮೋನ್ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಡಯಾಬಿಟಿಸ್ ಆಗುತ್ತೆ. ಈ thyroid ಹಾರ್ಮೋನ್ ವ್ಯತ್ಯಾಸ ಆದ್ರೆ ಹಲವಾರು ದೇಹದಲ್ಲಿ ಹಲವಾರು ತೊಂದರೆಗಳಾಗುತ್ತೆ. ನಮ್ಗೆ ನಿದ್ದೆ ಸರಿಯಾಗಿ ಮಾಡಬೇಕು ಅಂತ ಅಂದ್ರೆ ಬ್ರೈನ್ ನಲ್ಲಿ ಪ್ರೊಡ್ಯೂಸ್ ಆಗುವಂತಹ ಮೆಲಟೋನನ್ ಮೆಲಟೋನಿನ್ ಅನ್ನುವಂತಹ ಹಾರ್ಮೋನ್ ಸರಿಯಾಗಿ ಕೆಲಸ ಮಾಡ್ಬೇಕಾಗತ್ತೆ.
ದೇಹದ ಬೆಳವಣಿಗೆ ಸರಿಯಾಗಿ ಆಗ್ಬೇಕು ಅಂದ್ರೆ ಗ್ರೋತ್ ಹಾರ್ಮೋನ್ ಸರಿಯಾಗಿ ಕೆಲಸ ಮಾಡ್ಬೇಕಾಗತ್ತೆ. ಹೀಗೆ ಹಲವಾರು ಹಾರ್ಮೋನ್ಗಳು, ಒಂದು ಒಂದು ಲಿವರ್ ಸರಿಯಾಗಿ ಕೆಲಸ ಮಾಡ್ಬೇಕಾ, ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ಬೇಕಾ, ನಮ್ಮ ಬ್ರೇನ್ ಸರಿಯಾಗಿ ಕೆಲಸ ಮಾಡ್ಬೇಕಾ, ಹಾಗೆ ಹೀಗೆ ಪ್ರತಿ ಒಂದು ನಮ್ಮ ಹಾರ್ಟ್ ಸರಿಯಾಗಿ ಕೆಲಸ ಮಾಡ್ಬೇಕಾದ್ರುನು, ನರಗಳು ಸರಿಯಾಗಿ ಕೆಲಸ ಮಾಡ್ಬೇಕಾದ್ರುನು, ಮಸಲ್ ಸರಿಯಾಗಿ ಕೆಲಸ ಮಾಡ್ಬೇಕಾದ್ರುನು ಅಲ್ಲಿ ಹಲವಾರು ಹಾರ್ಮೋನ್ಗಳ ಆ ಪ್ರಕ್ರಿಯೆ ನಡಿ ನಾರ್ಮಲ್ ಆಗಿ ನಡೀತಾ ಇರ್ಬೇಕು. ಪ್ರತಿಯೊಂದು ಆ, ಒಂದು ಜೀವಕೋಶ ಕೂಡ ಒಂದು ಬ್ಯಾಲೆನ್ಸ್ಡ್ ಇದ್ರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಹಾರ್ಮೋನ್ ನ ಒಂದು ರೋಲ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ರೀತಿ ಈ ಎಲ್ಲ ಹಾರ್ ಈ ಎಷ್ಟೊಂದು ದೇಹದಲ್ಲಿ ಇಷ್ಟೊಂದೆಲ್ಲ ಕೆಲಸ ಮಾಡುವಂತ ಹಾರ್ಮೋನ್ಗಳನ್ನ ವ್ಯತ್ಯಾಸ ಮಾಡೋದೇ ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅನ್ನೋದು. ಎಲ್ಲಿರುತ್ತೆ, ಯಾವ ಯಾವ ಇವು ಎಲ್ಲಿರುತ್ತೆ ಅಂತಂದ್ರೆ ಈ ಕೆಮಿಕಲ್ಸ್ಗಳು ಸಾವಿರಾರು ಕೆಮಿಕಲ್ಸ್ಗಳಿದಾವೆ. ಅದ್ರಲ್ಲಿ ನಾನು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಬಿಸ್ಫಿನಾಲ್ ಎ ಅಂದ್ರೆ B P A, atrazine, phthalates, perchlorates, lead, arsenic, mercury, ಮತ್ತೆ ಆರ್ಗ್ಯಾನೋಫಾಸ್ಫೇಟ್ ಕೆಮಿಕಲ್ಸ್ ನಾವು pesticides ಅಲ್ಲಿ ಯೂಸ್ ಮಾಡುವಂತದ್ದು, ಪಿಫಾಸು, ಈಥರ್ಸು, ಗ್ಲೈಕಾಲ್, ಹೀಗೆ ಹಲವಾರು ಆ ಹಲವಾರು ಕೆಮಿಕಲ್ಗಳು ಈ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂತ ಕರಿತೀವಿ ನಾವು ಅದನ್ನ. ಆಮ್ ಎಲ್ಲಿರುತ್ತೆ ಈ ಕೆಮಿಕಲ್ಗಳು ಅಂತ ಅಂದ್ರೆ ನಾನ್ ಮುಂಚೆನೆ ಹೇಳ್ದಂಗೆ ನಾವು ಅದಿಲ್ದೇ ಇರೋ ಜಾಗನೇ ಇಲ್ಲ ಅಂತ ಅಂದ್ರೆ ಅಷ್ಟೊಂದು ಎಲ್ಲಾ ಕಡೆ ಅಷ್ಟೊಂದು ಇದ್ ಹರಡ್ಕೊಂಡ್ಬಿಟ್ಟಿದೆ ಆ ಕೆಮಿಕಲ್ಸ್ಗಳು. ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಆ ಹಣ್ಣು ತರಕಾರಿಗಳನ್ನ ಬೆಳೆಯೋದಾಗ್ಲಿ, ಇದ್ರಲ್ಲೆಲ್ಲ ನಾವು ಏನಕ್ಕೆ ಅದನ್ನ ಬೆಳೆ ಆ ಬೆಳಿಬೇಕಾದ್ರೆ ಅದಕ್ಕೆ ಕ್ರಿಮಿ ಕೀಟಗಳು ಬರ್ದೇ ಇರ್ಲಿ, ಅದು ಹಾಳಾಗ್ ಬೆಳೆ ಹಾಳಾಗದೆ ಇರ್ಲಿ ಅನ್ನೋದಕ್ಕೆ ನಾವು ಅದಕ್ಕೆ pesticides, ಔಷಧಿ, ಕ್ರಿಮಿ ಕೀಟನಾಶಕಗಳನ್ನ ಸಿಂಪಡಿಸ್ತೀವಿ. ಆದ್ರೆ ಆ ಸಿಂಪಡಿಸ್ತಾ ಇರೋ ಅದ್ರಲ್ಲಿ ಎಷ್ಟು ಕೆಮಿಕಲ್ಸ್ ಇದೆ, ಆ ತಿನ್ನೋ ನಾವು ಹಣ್ಣು ತರಕಾರಿ ಊಟದ ಬೆಳೆಗಳ ಜೊತೆಗೆ ನಾವ್ ಎಷ್ಟು ಕೆಮಿಕಲ್ಸ್ ನ ನಾವು ಒಳಗಡೆ ಸೇವಿಸ್ತಾ ಇದೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆನೂ ಕೂಡ ಮಾಡ್ತಾ ಇಲ್ಲ. ಆ pesticides ಗಳಲ್ಲಿ ಡಿ ಡಿ ಟಿ ಇರ್ಬೋದು, atrazine ಇರ್ಬೋದು, ಗ್ಲೈಕೋಫ ಗ್ಲೈಕೋಫೇಸ್ ಇದಿರ್ಬೋದು ಅಂತ ಕೆಮಿಕಲ್ಗಳು ತುಂಬಾನೇ ಇದಾವೆ. ಇನ್ನು ಮಕ್ಕಳಿಗೆ ಮಕ್ಕಳ ಸಣ್ಣ ಮಕ್ಕಳು ಆಟ ಆಡೋದಕ್ಕೆ ಅಂತ ತಯಾರಿ ಮಾಡುವಂತ ಆಟ ಸಾಮಾನುಗಳಲ್ಲಿ ಅದರಲ್ಲೂ ಕೂಡ ಎಷ್ಟೆಲ್ಲಾ ಕೆಮಿಕಲ್ಸ್ ಗಳಿರ್ತವೆ ಅಂತಂದ್ರೆ phthalates, ಲೆಡ್, ಆರ್ಸೆನಿಕ್ ಅಂತ ಕೆಮಿಕಲ್, ವಿಷಕಾರಿ ಕೆಮಿಕಲ್ಗಳು ಅಂತ ಆಟ ಸಾಮಾನುಗಳಲ್ಲಿ ಇರ್ತವೆ. ಇನ್ನು ಎಳೆ ಮಕ್ಕಳು, ಎಳೆ ಕಂದಮ್ಮಗಳು ಹಾಲು ಕುಡಿಯೋದಕ್ಕೆ ಅಂತ ತಯಾರಿಸುವಂತಹ ತಯಾರಿಸುವಂತಹ ಬಾಟಲ್ಗಳು, ಮತ್ತೆ ಈಗಿನ ಕಾಲದಲ್ಲಿ ಆ ಪೆಸಿಫೈಯರ್ ಅಂತ ಏನೋ ಒಂದು ಬಾಯಿಗೆ ಕೊಟ್ಬಿಡ್ತಾರೆ, ಅದನ್ನ ಹಾಕ್ ಅದನ್ನ ಹಾಕ್ ಮೂರೊತ್ತು ಮಕ್ಳ ಬಾಯಲ್ಲಿ ಅದು ಇರುತ್ತೆ. ಸೊ ಅದ್ರಲ್ಲೂ ಕೂಡ ಎಷ್ಟೆಲ್ಲಾ ಕೆಮಿಕಲ್ಸ್ ಗಳು ಇರ್ತವೆ ಅಂತ ಬಿ ಪಿ ಅನ್ನುವಂತ ಕೆಮಿಕಲ್ಗಳು, ವಿಷಕಾರಿ ಕೆಮಿಕಲ್ಗಳೆಲ್ಲ ಅದ್ರಲ್ಲಿ ತುಂಬಿರುತ್ತೆ. ಇನ್ನು ನಮ್ಮ ಚರ್ಮದ ಸೌಂದರ್ಯವನ್ನ ನಾವು ಚೆನ್ನಾಗ್ ಕಾಪಾಡ್ಕೋಬೇಕು ಅಂತ ಎಷ್ಟೊಂದು ಸೌಂದರ್ಯ ಸೌಂದರ್ಯ ವರ್ಧಕಗಳು, ಕಾಸ್ಮೆಟಿಕ್ಸ್ ನ ಯೂಸ್ ಮಾಡ್ತೀವಿ, ಅದ್ರಲ್ಲಿ ಎಷ್ಟು ಕೆಮಿಕಲ್ಸ್ ಇರುತ್ತೆ ಗೊತ್ತಾ? ಮತ್ತೆ ಇನ್ನು ಆ ಈ ಕೂದಲುಗಳನ್ನ ಇದು ಸ್ಟ್ರೇಟ್ ಮಾಡ್ಕೊಳ್ಳೋದು, ಈ ಕರ್ಲಿ ಗುಂಗುರು ಕೂದಲು ಇದ್ರೆ ಚೆನ್ನಾಗ್ ಕಾಣೋದಿಲ್ಲ ಅಂತ ಅದಕ್ಕೆ ಕೆಲವರಿಗೆ ಈಗ ಕೂದಲುಗಳನ್ನ ಸ್ಟ್ರೇಟ್ ಮಾಡ್ಕೊಳ್ಳುವಂತ ಒಂದು ಫ್ಯಾಷನ್ ಇವಾಗ. ಆ ಅದಕ್ಕೋಸ್ಕರ ಯೂಸ್ ಮಾಡುವಂತ ಕೆಮಿಕಲ್ಗಳಲ್ಲಿ ಎಷ್ಟು ಸಾವಿರಾರು ಕೆಮಿಕಲ್ಗಳು ತುಂಬಿರುತ್ತೆ. ಅಮ್ ಅದಲ್ಲದೆ ಈಗ ನಾವು ಅಡುಗೆ ಮನೆಯಲ್ಲಿ ನಾವು ಯೂಸ್ ಮಾಡ್ತೀವಲ್ಲ ಈ non stick non stick cookware ಅಂತ ಅಂದ್ರೆ ಅದ್ರಲ್ಲಿ ಅಂದ್ರೆ ದೋಸೆ ಚೆನ್ನಾಗಿ ಎದ್ದೇಳ್ಬೇಕು, ಮತ್ತೆ ನಾವು ಅಡುಗೆ ಮಾಡಿದಾಗ ಪಾತ್ರೆಗೆ ತುಂಬಾ ಅಂಟ್ಕೊಂಬಾರ್ದು ಅನ್ ಅನ್ನೋದು ಒಂದು ರೀಸನ್ ಇಂದ ಯೂಸ್ ಮಾಡುವಂತ ಈ ನಾನ್ ಸ್ಟಿಕ್ ಫುಡ್ವೇರ್ ಕುಕ್ವೇರ್ ಅಲ್ಲಿ ಈ ಪಿಫಾಸ್ ಅನ್ನೋ ಕೆಮಿಕಲ್ಸ್ ಎಷ್ಟೆಲ್ಲಾ ಕೆಮಿಕಲ್ಸ್ ತುಂಬಿರುತ್ತೆ. ಮತ್ತೆ ನಾವು ಈ ಮೆಡಿಕಲ್ ಫೀಲ್ಡ್ ಅಲ್ಲೂ ಕೂಡ ಯೂಸ್ ಮಾಡುವಂತಹ ಈ ಗ್ಲೌಗಳು, ಮತ್ತೆ ಈ ಈ ರಕ್ತವನ್ನ ಇಡುವಂತ ಅಥವಾ I V fluids ಇಡುವಂತ ಬ್ಯಾಗ್ಗಳು, ಟ್ಯೂಬ್ಸ್ಗಳು, ಅದ್ರಲ್ಲೂ ಕೂಡ ಎಲ್ಲ ಎಷ್ಟೊಂದು chemicals, B P A, phthalates, parabens ಅನ್ನುವಂತ ಕೆಮಿಕಲ್ಸ್ಗಳು ಬೇಕಾದಷ್ಟು ಕೆಮಿಕಲ್ಸ್ಗಳು ಇರುತ್ತೆ. ಇನ್ನು ನಾವು ಯೂಸ್ ಮಾಡುವಂತ ಪ್ಲಾಸ್ಟಿಕ್ ಅಂತೂ ಕೇಳಂಗೆ ಇಲ್ಲ, ಅದು ಒಂಥರ ನಾವೇ ಸೃಷ್ಟಿ ಮಾಡ್ಕೊಂಡಿರುವಂತಹ ಒಂದು ರಾಕ್ಷಸ ಅಂತಾನೆ ಕರಿಬಹುದು. ಆ ಪ್ಲಾಸ್ಟಿಕ್ ನಲ್ಲಿ ಎಷ್ಟೆಲ್ಲಾ ಕೆಮಿಕಲ್ಸ್ಗಳು, ಬಿ ಪಿ ಎ, phthalates ಗಳಿರುತ್ತೆ. ಮತ್ತೆ ನಾವು ಈ ಫುಡ್ ಪ್ಯಾಕ್ ಮಾಡೋದಕ್ಕೆ ಯೂಸ್ ಮಾಡುವಂತಹ ಆ ಕವರ್ಗಳಾಗ್ಲಿ, ಇನ್ನು ಆ ಕೇನ್ಡ್ ಫುಡ್, ಆ ಬಾಟಲ್ಗಳಲ್ಲಿ ಫುಡ್ ಹಾಳಾಗದೆ ಇರ್ಲಿ ಅಂತ ಅದ್ರೊಳಗಡೆ ಒಂದು ಕೋಟ್ ಮಾಡುವಂತ ಕೋಟಿಂಗ್ಗಳಾಗ್ಲಿ, ಇದೆಲ್ಲದ್ರಲ್ಲೂ ತುಂಬಾನೇ ಕೆಮಿಕಲ್ಸ್ ಇರುತ್ತೆ. ಆ ಸಿಗರೆ ಇನ್ನು ಸಿಗರೆಟ್ ಸ್ಮೋಕು ಹೊಗೆಯಲ್ಲಂತೂ ಕೇಳಂಗೆ ಇಲ್ಲ. ಮತ್ತೆ ಇನ್ನು ಕೆಲವು ಸಲ ನ್ಯಾಚುರಲ್ ಆಗು ಕೂಡ ನಾವು ತಿನ್ನುವಂತ ಪದಾರ್ಥಗಳಲ್ಲಿ ಲೈಕ್ ಈಗ ಸಾಯ್ ಪ್ರಾಡಕ್ಟ್ಸ್ ಅಂತದ್ರಲ್ಲೂ ಕೂಡ ಎಲ್ಲ ಇಂಥ ಕೆಮಿಕಲ್ಗಳೆಲ್ಲ ಯಥೇಚ್ಛವಾಗಿ ಆಮ್ ಇರುತ್ತೆ. ಸೊ ಈ ಕೆಮಿಕಲ್ಗಳಿಂದ ಈ ಕೆಮಿಕಲ್ಗಳು ನಮ್ಮ ದೇಹವನ್ನ ಹೇಗೆ ಸೇರುತ್ತೆ ಅನ್ನೋದಾದ್ರೆ, ಈ ಗಾಳಿ ನಾವು ಸೇವಿಸೋ ಗಾಳಿಯಿಂದ ಒಳಗಡೆ ಹೋಗ್ಬೋದು. ಈಗ ಅಂದ್ರೆ ಈಗ ನಾವು ಯೂಸ್ ಮಾಡುವಂತ ಬೆಳೆಗೆ ಸಿಂಪಡಿಸುವಂತ ಕೀಟನಾಶಕಗಳೆಲ್ಲ ನಾವು ಹೊಟ್ಟೆಗೆ, ಅದ ಮೂಗಿಂದ ನಮ್ಗೆ ಹೋಗ್ಬಹುದು, ನಾವು ತಿನ್ನೋ ಆಹಾರದಲ್ಲಿ ಇರಬಹುದು, ಇಲ್ಲ ನಾವು ಕುಡಿಯೋ ನೀರಲ್ಲಿ ಇರಬಹುದು, ಇಲ್ಲ ನಾವು ಚರ್ಮಕ್ಕೆ ಅಪ್ಲೈ ಮಾಡುವಂತಹ ಈ ಕೆಮಿಕಲ್ಗಳಿಂದ ಇರಬಹುದು. ಈ ಎಲ್ಲಾ ರೀತಿಯಲ್ಲಿ ನಾವು ನಮ್ಮ ದೇಹದೊಳಗಡೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಕೆಲವು ಸಲ ತಾಯಿಯ ದೇಹದಿಂದ ಮಗುವಿಗೆ, ಗರ್ಭದಲ್ಲಿರುವ ಮಗುವಿಗೂ ಕೂಡ ಪ್ಲಾಸೆಂಟ ಇಂದ ಹೋಗುತ್ತೆ. ಮತ್ತೆ ತಾಯಿ ಕೊಡುವ ಎದೆ ಹಾಲು ಅದ್ರಿಂದನೂ ಕೂಡ ಮಕ್ಕಳಿಗೆ ಹೋಗುವ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಆ ಇದು ಇದು ಈ ಇ ಡಿ ಸಿಗಳು, ಎಂಡೋಮೆಟ್ರಿಯಲ್ ಎಂಡೋ ಎಂಡೋ endocrine disrupting ಕೆಮಿಕಲ್ಗಳು ಪ್ರತಿಯೊಂದು ವಯಸ್ಸಿನವರೆಗೂ ಕೂಡ ತುಂಬಾನೇ ಎಫೆಕ್ಟ್ ಮಾಡುತ್ತೆ. ಆದ್ರೆ ಎಸ್ಪೆಷಲಿ ಗರ್ಭದಲ್ಲಿರುವಂತಹ ಮಕ್ಕಳಿಗೆ ಮತ್ತೆ ಎಳೆ ಮಕ್ಕಳಿಗೆ ಇದ್ರ ಎಫೆಕ್ಟ್ ತುಂಬಾ ಜಾಸ್ತಿ ಇರುತ್ತೆ. ಯಾಕಂದ್ರೆ ಆವಾಗ ಅವ್ರದ್ದು ಇಮ್ಯುನಿಟಿ ಪವರ್ ಇನ್ನೂ ಬೆಳಿ ಬೆಳವಣಿಗೆ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಅವ್ರ ಮೇಲಂತೂ ಇನ್ನೂ ಹೆಚ್ಚಿಗೆ ಪರಿಣಾಮವನ್ನ ಬೀ ಬೀರುತ್ತೆ. ಆ ಸಣ್ಣ ಮಕ್ಕಳಲ್ಲಿ ಎಕ್ಸ್ಪೋಜರ್ ಆದಾಗ ಏನಾಗುತ್ತೆ, ನರದ ಬೆಳವಣಿಗೆ ಆಮ್ ಕುಂಠಿತವಾಗುವ ಸಾಧ್ಯತೆಗಳಿರುತ್ತೆ. ಮತ್ತೆ ಈಗಿನ ಕಾಲದಲ್ಲಂತೂ ಆಟಿಸಮು ಅಂತ ಅಟೆನ್ಷನ್ ಡೆಫಿಸಿಟ್ ಡಿಸಾರ್ಡರ್ ಇವೆಲ್ಲ ತುಂಬಾನೇ ಕಾಮನ್ ಆಗ್ಬಿಟ್ಟಿದೆ ಮಕ್ಕಳಲ್ಲಿ. ಮತ್ತೆ ಈ ಚೈಲ್ಡ್ಹುಡ್ ಒಬೆಸಿಟಿ ಇಂಥವೆಲ್ಲದಕ್ಕೂ ಕೂಡ ನಮ್ಗೆ ಗೊತ್ತಿಲ್ದಂಗೆನೆ ಆ ಇದ ಇದ್ರದೆಲ್ಲ ಎಫೆಕ್ಟ್ ಎಲ್ಲ ನಡೀತಾ ಇರುತ್ತೆ. ಇನ್ನು ಹೆಣ್ಣು ಮಕ್ಕಳಿಗೆ ಹೇಳ್ಬೇಕು ಅಂತ ಅಂದ್ರೆ.
ಪ್ರತಿಯೊಂದು ಸ್ಟೇಜ್ ಅಲ್ಲೂ ಕೂಡ ಇದು ಅಫೆಕ್ಟ್ ಆಗೋ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅಂಡಾಶಯ ಸರಿಯಾಗಿ ಕೆಲಸ ಮಾಡದೇ ಇರಬಹುದು, ಎಗ್ಗಳು ಸರಿಯಾಗಿ ರಿಲೀಸ್ ಆಗದೆ ಇರಬಹುದು, ಸಂತಾನೋತ್ಪತ್ತಿ ಸರಿಯಾಗಿ ಆಗದೆ ಇರಬಹುದು. ಎಗ್ ರಿಲೀಸ್ ಆದ್ರೂ ಕೂಡ ಇಂಪ್ಲಾಂಟೇಶನ್, ಫರ್ಟಿಲೈಸೇಷನ್, ಇಂಪ್ಲಾಂಟೇಶನ್, ಸೊ ಇವೆಲ್ಲ ಅಫೆಕ್ಟ್ ಆಗೋ ಸಾಧ್ಯತೆಗಳಿರುತ್ತೆ. ಅಂದ್ರೆ ಬಂಜೆತನ, ಇನ್ಫರ್ಟಿಲಿಟಿ ಅನ್ನೋ ಪ್ರಾಬ್ಲಮ್ಗಳು ತುಂಬಾನೇ ಜಾಸ್ತಿ ಆಗ್ತಾ ಇದೆ ಇದರಿಂದ. ಮತ್ತೆ ಕೆಲಸಲಿ ಪ್ರೆಗ್ನೆಂಟ್ ಆದ್ರೂ ಕೂಡ ಅಬಾರ್ಷನ್ ಎಷ್ಟಾಗ್ತಾ ಇದೆ ಈಗ, ಆ ಅಬಾರ್ಷನ್ ಆಗೋ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಇದ್ರಿಂದ. ಮತ್ತೆ ದಿನ ತುಂಬಾ ಮುಂಚೆನೆ ಡೆಲಿವರಿ ಆಗೋದು, ಪ್ರೀಟರ್ಮ್ ಡೆಲಿವರಿಗಳಾಗೋದು, ಮತ್ತೆ polycystic ovarian syndrome P C O D ಪ್ರಾಬ್ಲಮ್ಗಳು ಎಷ್ಟು ಜಾಸ್ತಿ ಆಗ್ತಾ ಇದೆ. ಮತ್ತೆ ಈ ಎಂಡೋಮೆಟ್ರಿಯೋಸಿಸ್, ಇದು ಇನ್ನೊಂದ್ ತರ ಕಾಯಿಲೆ, ಈ ಹೆಣ್ಣು ಮಕ್ಕಳಲ್ಲಿ ಬರುವಂತಹ ಕಾಯಿಲೆ, ಈ ಎಂಡೋಮೆಟ್ರಿಯೋಸಿಸ್ ಆಗಿರಬಹುದು, ಇಲ್ಲ ಈ ಫೈಬ್ರಾಯ್ಡ್, ಗರ್ಭಕೋಶದಲ್ಲಿ ಗೆಡ್ಡೆಗಳು, ಈ ಎಲ್ಲಾ ಪ್ರಾಬ್ಲಮ್ಗಳು ಕೂಡ ಈ ಇ ಡಿ ಸಿ ಕೆಮಿಕಲ್ಸ್ಗೆ ಜಾಸ್ತಿ ಎಕ್ಸ್ಪೋಸ್ ಆಗ್ತಾ ಇರೋದ್ರಿಂದ ಇವೆಲ್ಲ ಈಗಿನ ಕಾಲದಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಸ್ತನಗಳ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಆಗಿರಬಹುದು, ಒವೇರಿಯನ್ ಕ್ಯಾನ್ಸರ್, ಅಂಡಾಶಯಗಳ ಕ್ಯಾನ್ಸರ್ ಆಗಿರಬಹುದು, ಇಲ್ಲ ಗರ್ಭಕೋಶದ ಒಳ ಪದರದ ಎಂಡೋಮೆಟ್ರಿಯಲ್ ಲೈನಿಂಗ್ ಇರುತ್ತಲ್ಲ ಅದ್ರ ಕ್ಯಾನ್ಸರ್ಗಳು. ಸೊ ಈ ಕ್ಯಾನ್ಸರ್ಗಳೆಲ್ಲ ಎಲ್ಲದಕ್ಕೂ ನೀವು ಯಾವ ಕಾರಣಗಳನ್ನ ತಗೊಳ್ಳಿ, ಅದ್ರಲ್ಲಿ ಒಂದು ಕಾರಣ ಇದೆ ಎಂಡೋಮೆಟ್ರಿಯಲ್ ಡಿಸ್ರಪ್ಟ್ ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಗಳು ಕೂಡ ತುಂಬಾನೇ ಆ ಒಂದು ಪರಿಣಾಮವನ್ನ ಬೀರ್ತಾ ಇದೆ. ಇಂಥ ಕಾಯಿಲೆಗಳೆಲ್ಲ, ಇಷ್ಟೆಲ್ಲಾ ಕಾಯಿಲೆಗಳಿಗೆಲ್ಲ ಕಾರಣ ಈ ಇ ಡಿ ಸಿ ಅನ್ನೋದನ್ನ ಕೇಳಿದ್ರೆ ಕೇಳಿದ್ರೆ ಭಯ ಆಗುತ್ತೆ. ಸೊ ಇವತ್ತಿಗೆ ಇಷ್ಟು ಸಾಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಈ ಇ ಡಿ ಸಿಗೆ ನಾವು ಎಕ್ಸ್ಪೋಜರ್ ಆಗೋದನ್ನ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಆ, ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಈ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡಿ.